ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ.
ಸರ್, ಒಂದು Mahindra Quanto ಒಂದು ಗಾಡಿ ಕಳಿಸ್ಕೊಡ್ತಾರೆ, ರೆಡ್ ಕಲರ್ದು.
ಹೌದು ಹೌದು ಹೌದು.
ಮಾಡಲ್ ಎಷ್ಟಿದೆ ಗಾಡಿ?
ಅದು ಎರಡು ಸಾವಿರ ಹನ್ನೆರಡು.
ಓನರ್ ಎಷ್ಟಾಗಿದೆ ಸರ್ ಗಾಡಿದು?
ಓನರ್ ಮೂರಾಗಿದೆ, ಈ ಮೂರನೇ ಓನರ್ ಇದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್ ಗಾಡಿ?
ಎಲ್ಲಿ?
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್?
ಓಹೋ, ಶೋರ್ ಶೋರ್, ಖಂಡಿತ ಖಂಡಿತ, ಎಲ್ಲ ಅಪ್ಡೇಟ್ ಇದೆ.
ಲೋನ್ ಏನಾರು ಆಯ್ತಾ ಸರ್ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಗೀನ್ ಏನಿಲ್ಲ.
ಲೋನ್ ಏನಿಲ್ಲ.
ಇಲ್ಲ.
ಗಾಡಿ ರನ್ನಿಂಗ್ ಆಗಿರೋದು?
ಏನು ಹೇಳಿ?
ಗಾಡಿ ಓಡಿರೋದು ರನ್ನಿಂಗ್?
ಗಾಡಿ eighty seven thousand.
Eighty seven thousand ಓಡಿದೆಯಾ?
ಹೌದು ಹೌದು.
ಇಂಜಿನ್ ಕಂಡೀಷನ್ ಸರ್ ಎಲ್ಲ ಚೆನ್ನಾಗಿದೆ?
Six sixty seven thousand.
ಅಷ್ಟೇನಾ?
ಹಾಂ, ಅಷ್ಟೇ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಪ್ರತಿಯೊಂದು ಅಪ್ ಟು ಡೇಟ್ ಇದೆ. ಆಮೇಲೆ ಟೈರ್ ಒಂದು ನೈಂಟಿ ಫೈವ್, ಮೊನ್ನೆ ಮೊನ್ನೆ ಹಾಕ್ಸಿದ ಟೈರ್ ಅದು.
ಹಾಂ ಹಾಂ.
ಆಮೇಲೆ ಮ್ಯಾಗ್ ವೀಲ್ ಇದೆ, ಏ- ಆಮೇಲೆ ಏರ್ ಬ್ಯಾಗ್ ಇದೆ.
ಹಾಂ.
ಹ್ಮ್, ಮೊನ್ನೆ ರೀಸೆಂಟಾಗಿ ಸರ್ವಿಸ್ ಮಾಡಿಸಿದ್ದು.
ಸರ್ವಿಸ್ ಎಲ್ಲ ಆಗಿದೆಯಾ ಇದು ಸರ್? ಫೀಚರ್ಸ್ ಏನು ಬರ್ತದೆ ಸರ್ ಇಂಟೀರಿಯರ್?
ಆಮೇಲೆ ನಮ್ಮ ಸರ್, ಇದಕ್ಕೆ ಇದು ಸಿ ಎ ಸಿ ಬರುತ್ತೆ.
ಹಾಂ.
ಆಮೇಲೆ ಪವರ್ ಸ್ಟೇರಿಂಗ್ ಬರುತ್ತೆ, ಪವರ್ ವಿಂಡೋ ಬರುತ್ತೆ.
Four hundred power steering, A C system ಇದೆಯಾ?
ಹಾಂ, ಎ ಸಿ ಸಿಸ್ಟಮ್ ಇದೆ, ಫುಲ್ ಎ ಸಿ ಚೆನ್ನಾಗಿದೆ. ಇದು ಪವರ್ ವಿಂಡೋ, ಪವರ್ ಸಿಸ್ಟಮ್ ಇದೆ. ಆಮೇಲೆ ಒಂದು ರೆ- ಅದು ಆ, ಸಿ- ಇದು ರೆಕಾರ್ಡಿಂಗ್ ಸಿಸ್ಟಮ್ ಇದೆ ಅದರಲ್ಲಿ.
ಹಾಂ ಹಾಂ.
ಹಾಂ, ಎಲ್ಲ ಅಪ್ಡೇಟ್ ಎಲ್ಲ ಚೆನ್ನಾಗಿದೆ.
ಇದು ಫೈವ್ ಸೀಟರ್, ಸೆವೆನ್ ಸೀಟರ್ ಸರ್ ಗಾಡಿ ಇದು?
ಅಂದರೆ ನಮಗದು ಸರ್, ಸೆವೆನ್ ಸೀಟರ್ ಇದು.
ಸೆವೆನ್ ಸೀಟರ್ ಗಾಡಿ.
ಆ, ಹೀಗಾಗಿ ನಮ್ಮ ಇಬ್ಬರೇ ಹೋಗೋದಲ್ಲ ಮನೆಯಲ್ಲಿ.
ಹಾಂ ಹಾಂ.
ಹೀಗಾಗಿ ಸುಮ್ಮನೆ ಬೇಡ ಅಂತ ಕೊಡ್ತಾ ಇರೋದು, ಬೇರೆ ಸಣ್ಣ ಗಾಡಿ ತೊಗೋಬೇಕಂತ.
ಹೌದಾ? ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ?
ಹೀಗಾಗಿ. ಸರ್, ಇದು ಸಾಗರ.
ಸಾಂದ್ರಣ?
ಸಾಗರ, ಶಿವಮೊಗ್ಗ ಡಿಸ್ಟ್ರಿಕ್ಟ್ ಸಾಗರ.
ಸಾಗರ, ಶಿವಮೊಗ್ಗ ಡಿಸ್ಟ್ರಿಕ್ಟ್. ಎಷ್ಟು ಹೇಳ್ತಿದ್ದೀರಾ ಈ ಗಾಡಿಗೆ Rate?
ಹಾಂ, ಸಾಗರ. Sir, three ten final ಹೇಳ್ತೀವಿ. ಏನು ಒಂದು ಐದು ಸ್ವಲ್ಪ ಕಡಿಮೆ ಮಾಡ್ಬೋದು ಅಷ್ಟೇ.
ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ, ಗಾಡಿ ಶೋರೂಮ್ ಗಾಡಿ ಇಟ್ಟಂಗೆ ಇಟ್ಟೇವಿ.
ತ್ರೀ ಟೆನ್ ಹೇಳ್ತಿದ್ದೀರಾ?
ನೀವು ನೋಡಿರಲ್ಲ, ಫೋಟೋದಲ್ಲಿ ನೋಡಿದ್ರಿ.
ಹೌದೌದು.
ಶೋರೂಮ್ ಥರ ಇಟ್ಟಿದ್ದೀವಿ.
ಹ್ಞೂ ಹ್ಞೂ
ನಮಗೇನಂದರೆ ಇರೋರು ಇಬ್ಬರೇ ಅಲ್ವಾ, ಹೀಗಾಗಿ ಸುಮ್ಮನೆ ದೊಡ್ಡ ಗಾಡಿ ಬೇಡ ಅಂತ ಮನಸ್ಸು ಮಾಡಿದೆ ಅಷ್ಟೇ.
ತ್ರೀ ಟೆನ್ ಅಂದರೆ ಒಂದು ಫೈವ್ ತೌಸಂಡ್ ಬಿಡ್ತೀರಾ?
ಹಾಂ, ಹೌದು ಸರ್. ಆಮೇಲೆ ಇನ್ಸೂರೆನ್ಸ್ ಈಗ ಒಂದು ಫೈವ್ ಸಿಕ್ಸ್ ಡೇಸ್ ಆಯ್ತು ಅಷ್ಟೇ ಮಾಡಿಸಿ.
ಹೌದಾ?
ಹಾಂ, ಇನ್ನೂ ಒನ್ ಇಯರ್ ಫುಲ್ ಇನ್ಸೂರೆನ್ಸ್ ಇದೆ. ಆಮೇಲೆ ಎಫ್ ಸಿ ಟ್ವೆಂಟಿ ಸೆವೆನ್ ಇದೆ.
ಹಾಂ ಹಾಂ.
ಹ್ಞೂ.
ಓಕೆ ಓಕೆ ಸರ್, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಸರ್.
ಖಂಡಿತ ಸರ್, ಖಂಡಿತ ಸರ್, ಖಂಡಿತ. ಓಕೆ, ಧನ್ಯವಾದ sir.
Thank you, thank you.
Okay.